ನಿಮ್ಗೊತ್ತು, ನಾನು ಮುಂದೆ ಹೋಗ್ಬಿಟ್ಟು ಹಿಂದೆ ಹೋದರೆ ಏನಾದರೂ ಒಂದು ಕಂಟೆಂಟ್ ಇರುತ್ತೆ ಅಂತ. ಆದರೆ ಹುಷಾರಾಗಿ ವಾಹನ ತಿರ್ಸ್ಕೊಬೇಕು, ವೇಗವಾಗಿ ಬಂದ್ಬಿಡ್ತಾರೆ. ಇಲ್ಲಿ ಒಂದು ಹಾವು ಇದೆ, ಒಂದು ಹಾವು ಬಿದ್ದಿದೆ. ಸೊ ಹಾವು ಹಾವು ಬಂದು ಅದು ಎರಡು ತಲೆ ಹಾವು ಅಂತಾರೆ, ಒಂಥರ ಮಣ್ಣುಳು ಆ ಥರ ಇದೆ. ಸೊ ಅದು ಈಗ ಕಾಣ್ತು ನನಗೆ. ಥೂ, ಇದೆಲ್ಲ ಸ್ಮೆಲ್ಲು ಗುರು. ನೋಡಿ ಇಲ್ಲಿದೆ ನೋಡಿ. ಎಸ್, ಅದೇ ಎರಡು ತಲೆ ಹಾವು. ಎಸ್ ಎಸ್ ನೋಡೋಣ. ಹಾಂ ನೋಡಿ, ಈ ಹಾವು ಎರಡು ಕಡೆನೂ ಚಲಿಸ್ತದೆ. ಹಾಂ, ಎರಡು ಎರಡು ಸೈಡು ತಲೆ ಇದೆ. ತ ವೀಕ್ಷಣೆ ಮಾಡಿ, ಎರಡು ಕಡೆನೇ ಒಂದು ಅತ್ತಾಗೋಯ್ತದೆ ಇತ್ತಾಗೋಯ್ತದೆ, ಆ ಥರ ಹಾವು ಇದು, ಎರಡು ತಲೆ ಹಾವು ಇದು. ಯಾರೋ ಏನೋ ಹರ್ಸ್ಕೊಂಡು ಹೊರಟೋಗಿದ್ದಾರೆ. ಹತ್ರ ಹೋಗ್ಬೋದು, ಬಟ್ ಆದರೆ ಇದು ಹಾವುಗಳನ್ನ ನಾವು ವೀಡಿಯೋ ತೋರ್ಸಂಗಿಲ್ಲ. ತೋರಿಸಿದ್ರೆ ನಮ್ಮ ಒಂದು ಇದು ಏನೋ ನಮ್ಮ ಒಂದು ಫೇಸ್ಬುಕ್ I D block ಆಗುತ್ತೆ. ಸೊ ಅದರಿಂದ ನಾನು ದೂರದಿಂದನೇ ತೋರಿಸ್ತಾ ಇದ್ದೀನಿ. ಎರಡು ತಲೆ ಹಾವು ಇದು, ಒಂದು ಕೈ ಎರಡು ಕಡೆನೂ ಚಲಿಸುತ್ತೆ. ಸೊ ನೋಡೋಣ, ಒಂದು ಫೋಟೋ ಥರ ಕ್ಲಿಕ್ ಎತ್ತೀನಿ, ಸ್ವಲ್ಪ ಹತ್ರ ಹೋಯ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಯಾಕಂದರೆ ವಾಹನಗಳು ಬರ್ತವೆ ವೇಗವಾಗಿ, ನಾವು ಫಾಸ್ಟಾಗಿ ಹೋಗೋಕ್ಕಾಗಲ್ಲ. ಹಾಂ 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 ಸ್ವಲ್ಪ ವಾಹನ ಕಮ್ಮಿ ಆಯಿತು ಅಂದರೆ ಎಸ್ ನೋಡ್ಕೊಳ್ಳಿ. ಈಗ ನೋಡಿ, ಈ ಕಡೆನೂ ತಲೆ ಐತೆ ನೋಡ್ರಿ, ನೋಡ್ರಿ ಅಲ್ಲಿ ಸರಿಯಾಗಿ ನೋಡಿ ನೋಡಿ, ಇತ್ತಾಗೋ ತಲೆ ಐತೆ, ಆ ಕಡೆನೂ ತಲೆ ಐತೆ. ಇದಕ್ಕೆ ಎರಡು ತಲೆ ಹಾವು ಅಂತ ಕರೆಯೋದು. ನೋಡಿ, ಈ ಕಡೆನೂ ತಲೆ ಇದೆ ನೋಡಿ, ಆ ಕಡೆನೂ ತಲೆ ಇದೆ, ಎರಡು ಕಡೆನೂ ಚಲಿಸ್ತದೆ ಇದು. ಕಾಣಿಸ್ತಾ ಇದೆಯಾ ನೋಡಿ, ಬಹಳ ಸ್ಪಷ್ಟವಾಗಿ ಕಾಣಿಸ್ತೈತೆ. ಎತ್ತಿ ಒಂದು ಸೈಡ್ಗೆ ಒಗೆದು ಬಿಡ್ಬೋದು, ಒಂದು ಕಡ್ಡಿ ಗಿಡ್ಡಿ ಎತ್ಕೊಂಡು ಒಗಿತೀನಿ. ಎಸ್ ನೋಡ್ಕೊಳ್ಳಿ, ನಾನು ಅದು ಎತ್ತಿ ಸೈಡ್ಗೆ ಒಗೆದ್ಬಿಟ್ಟು ಹೋಗ್ತೀನಿ. ಅದು ನೋಡೋ ಜನಗಳಿಗೆ ಒಂದು ಸ್ವಲ್ಪ ಇದಾಗುತ್ತೆ. ಇಲ್ಲಿ ಎತ್ತಾಕ್ಬಿಡೋ ಅಂತಾಡ್ರಿ. ಎಸ್ ಓಕೆ, ನೋಡಿ ಎರಡು ಕಡೆನೂ ಎರಡು ಕಡೆನೂ ತಲೆ ಇದೆ. ಎಲ್ಲ ಹಾಕದಪ್ಪ, ಊತ ಹಾಕ್ಬಿಡ್ಬೇಕಿತ್ತು ಗುರು. ಛೇ ಪಾಪ, ಇದು ರೇರು, ಈ ಥರ ಜೀವಿಗಳು ರೇರು, ಅಪರೂಪ. ಮುಳ್ಳು ಕಡ್ಡಿ ಎತ್ಕೊಬಿಟ್ಟಿದ್ದೀನಿ, ಕೈ ಚುಚ್ಬಿಡ್ತು.
ಸೈಡ್ಗೆ ಹಾಕಿದ್ದೀನಿ, ಸ್ವಲ್ಪ ಹಾಕಿ ಮಣ್ಗೆ ಹಾಕಿ ಊತ್ ಬಿಡ್ಬೋದಿತ್ತು. ಏನು ಮಾಡೋದು, ಏನೂ ಇಲ್ವಲ್ಲ ಕೈಗೆ. ಇದು ಜನಗಳಿಗೆ ತೊಂದರೆ ಆಗುತ್ತೆ, ನೋಡಿದವರು ಓ ಹಾವು ಬಂದ್ಬಿಡ್ತು ಅಂತ ಹೆದ್ರಕತ್ತಾರೆ. ಹೋಗ ಬರೋ ಜನ ಎಲ್ಲ ನನ್ನೇ ನೋಡ್ತಾರೆ ಗುರು, ಹಾಂ ಇದೇನು ಇವಾಗ ಮಾಡ್ತಿರೋದು ಅಂತ. ಓಕೆ, ಸೈಡ್ಗೆ ಹಾಕಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಅದನ್ನ ಅಗೆಯಮ್ಮ ಬಗ್ಗೆಯಮ್ಮ ಅಂದರೆ ಏನು ಸಿಗ್ತಾಯಿಲ್ಲ ಕೈಗೆ. ದಯವಿಟ್ಟು ಬೈಬೇಡಿ, ಎತ್ತು ಸೈಡ್ಗೆ ಹಾಕಿದ್ದೀನಪ್ಪ, ಇಷ್ಟು ಮಾಡಿದ್ದೀನಿ. ಎರಡು ತಲೆ ಅವು, ಎರಡು ಕಡೆನೂ ತಲೆ ಇದೆ ಅದಕ್ಕೆ. ಹ್ಞೂ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಒಂದು ವೇಳೆ ಏನಾದ್ರು ಯಾವುಗಳು ತೋರಿಸಿದ್ರೆ ಅದು ಇದಾಗುತ್ತೆ, ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಆ ಥರ ಆದರೆ ವಿಡಿಯೋ ಡೆಲೀಟ್ ಮಾಡ್ತೀನಿ ಅಷ್ಟೇ.